ಗಿಡ ಬಳ್ಳಿಯಾಗಿ ಹೊಸ ಹೂವು ನಾವು ಸುರಿಸೋಣ ಗುರುವಿನ ಹಂಕದಲ್ಲಿ ಗಿಡ ಬಳ್ಳಿಯಾಗಿ ಹೊಸ ಹೂವು ನಾವು ಸುರಿಸೋಣ ತಾಯಿ ಪಾದದ ನಂದ ಗಂಧಗೊಂಡು ಗಂಧವನ ಜೀವ ಧರಿಸಪ್ಪ ಹೊರತಾಗಿ ಕಲ್ಬೇಕಪ್ಪ ಯಾರ್ಯಾರ ಗಂಧ ಜೀವದಲ್ಲಿ ನಾವು ಧರಿಸ್ಕೋಬೇಕಾದ ಎತ್ತೋಣ ಈ ಮನಸ್ಥಿತಿ ಇದ್ದಂತ ಪಾಲು ನೀವೆಲ್ಲ ಅನಂತ ಅನಸ್ಕ చెందుతుంది మనం కరసిలాంతలనారు గురుగల కార్యక్రమం చాలా estrictly అంటే బారియర్స్ కన్సైడ్ అంటే వెరీ బిజీ మార్కో ఫన్స్ గురుగారు ఓకే పాస్ యా గురు గారు లేసి కరిసాలి కివికి నాలుగికే లెసన్ ఉడిదు వరకు ప్రతి రోజుని కొళ్ళేదా కేర మార్డపా ಲೇಸ ಕೇಳಿಸಲಿ ಕಿವಿಗೆ ನಾಲಿಗೆಗೆ ಲೇಸ ನುಡಿದು ಬರಲಿ ಯಾವಾಗ ನೀವು ಒಳ್ಳೇದನ್ನ ಕೇಳ್ತೀರಿ ಚೊಲಕ ಅಂತೇಳಿ ಅದ್ರಲ್ಲಿ ಬಿಟ್ಟು ಚಲೋ ಯಾರ ಲೇಸ ಕೇಳಿಸಲಿ ಕಿವಿಗೆ ನಾಲಿಗೆಗೆ ಲೇಸೆ ನುಡಿದು ಬರಲಿ ಲೇಸೆ ಕೈಗಳಿಂದ ಆಗುತ್ತಾ ಬರೆದ ಲೇಸೆ ನಡೆದು ನಿಮ್ಗೆ ಓದಿಗೆ ನಾವು ಬರ್ಬೇಕು ಯಾಕಂದ್ರೆ ಇಷ್ಟು ಚಲೋ ಕಾರ್ಯಕರ್ತಕ್ಕಂಥ

ಹೇಳ್ತೀವಿ ಉಷಿಯ ಹುಡಿಯಲು ಬೇಡ ತನ್ನ ಮಣ್ಣ ಯಾರು ತಪ್ಪುದಿಲ್ಲ ಉಷಿಯ ಹುಡಿಯಲು ಬೇಡ ಅಂತ ಸುಳ್ಳು ಹೇಳಬೇಡ ಎತ್ತ ಸುಳ್ಳು ಹಿಡಿಯುವ ಒಂದು ಕಡೆಗಡೆ ತೋರ್ತೀರಿ ಅದು ಮತ್ತೊಬ್ಬರಿಗೆ ಪಾಸ್ ಮಾಡ್ಲಿಕ್ಕೆ ಅದು ಸೋಲಿಲ್ಲ ಅದಕ್ಕೆ ಕ್ಲಾಸ್ ಒಂದೂವರೆ ಗಂಟೆ ತಗೊಳ್ತಾರೆ ನಾವು ನೀವು ಏನು ಮಾಡಬೇಕು ಏನಾಯ್ತು ಅಂತ ನನಗೆ ಚಿಂತ ಬರಂಗಿಲ್ಲ ಹಾಡ ಬರಂಗಿಲ್ಲ ಕೋರ್ಸಲ್ಲಿ ಬಿದ್ದೈತಿ ಈ ಸಲ ಬೀಳಂಗಿಲ್ಲ ಒನ್ ಮಾರ್ಕ್ ಕ್ವಶನ್ ತಲೆ ಕೆಡ್ಸ್ಕೋಬೇಡ ನಾನು ಹೇಳ್ತೇನೆ ಪೇಪರ್ ಹೆಂಗ್ ಬಂದ ಮ್ಯಾಗ್ ಬರ್ತಾ

ಕಾಯಿ ಚಾಕತ್ತಾರ ಕೈತಾರು ಅದಿರಿದೆ ಹಾಕಾಯ್ತು ಎರಡು ಜೋಡಕುರಳಿ ಸಿದ್ಧರೂಢ ಮಠದ ಶ್ರೀ ಚಿದ್ಗಾನಂದ ಭಾರತಿ ಮಹಾಸ್ವಾಮಿಗಳು ದಿವ್ಯ ಸಾನಿಧ್ಯ ವಹಿಸಿ ಮಾತನಾಡಿ ಭರತಗಂಡ ಋಷಿಮುನಿಗಳ ನಾಡು ಈ ನಾಡಿನಲ್ಲಿ ಗುರುಗಳಿಗೆ ಅತ್ಯಂತ ಶ್ರೇಷ್ಠವಾದ ಮಾನ್ಯತೆ ಇದೆ ಈ ಮಾನ್ಯತೆಯನ್ನು ಶಿಕ್ಷಕ ಬಳಗ ಉಳಿಸಿಕೊಂಡು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಿಯಾದ ಬದುಕನ್ನು ನಡೆಸಬೇಕು ಎಂದರು ಆ ಸ್ಥಾನಕ್ಕೆ ಇರುವ ಪೂಜ್ಯತೆಯನ್ನು ನಮ್ಮ ನಾಡಿನ ಸಂಸ್ಕೃತಿಯೊಂದಿಗೆ ಬೆರೆತುಕೊಂಡು ಹೋಗುವ ವ್ಯಕ್ತಿತ್ವವನ್ನು ವಿದ್ಯಾರ್ಥಿಗಳಲ್ಲಿ ರೂಢಿಸಬೇಕಾದ ಅವಶ್ಯಕತೆ ಇದೆ ಎಂದರು ಸಾಕ್ಷಾತ್ ದೇವರೇ ಭೂಮಿಗೆ ಬಂದಾನ ಅಂದ್ರೂ ರಾಮ ಕೃಷ್ಣಾದಿಗಳು ಸಹಿತ ಗುರುವನ್ನು ಮಾಡಿಕೊಂಡ್ರು ಗುರುವಿನ ಮಹತ್ವ ಬಹಳ ದೊಡ್ಡದು ಅಂತ ಒಂದು ಅಕ್ಷರ ಕಲಿಸಿದ್ರು ಅವನು ಗುರುವೇ ಅಂತ ಗುರುವಿನ ಉಪಕಾರವನ್ನು ಋಣವನ್ನು ತೀರಿಸುವಂಥ ಧನ್ಯವಾದ ಹೇಳುವಂಥ ಕಾರ್ಯಕ್ರಮ ಶಿಕ್ಷಕರ ದಿನಾಚರಣೆ ಈ ದಿನಾಚರಣೆಯ ಅಂಗವಾಗಿ ಶ್ರೀಯುತ ಬಿ ಸಿ ಗಂಗಾಲ ಶಿಕ್ಷಕ ಪ್ರಶಸ್ತಿ ಪ್ರದಾನ ಸಮಾರಂಭ ಸಿ ಎಲ್ ಇ ಸಂಸ್ಥೆಯ ಈ ಕಾರ್ಯಕ್ರಮದಲ್ಲಿ ಬಹಳ ಅದ್ಭುತವಾದಂಥ ವಾಕ್ ಸೇವೆಯನ್ನು ಮಾಡಿದಂಥ ಅಪರೂಪದ ವಿದ್ವಾಂಸರು ನವರಸಗಳನ್ನು ತುಂಬಿಕೊಂಡಿರುವಂಥ ಎವರ್ಗ್ರೀನ್ ಅಂತ ಗ್ರೀನ್ ಅಂದರೆ ಯಾವಾಗ್ಲೂ ಹಸಿರು ಮುದುಕ್ ಅನ್ನುವಂತ ಶಬ್ದ ವಯಸ್ಸಿಗೆ ಮುದುಕಾಗಿರ್ಬೋದು ಶರೀರಕ್ಕೆ ಮುಪ್ಪಾಗಿರಬಹುದು ಆದ್ರ ಮನಸ್ಸಿನೊಳಗೆ ಇನ್ನೂ ಚಿರ ಯುವಕನಂತೆ ಜ್ಞಾನದ ಸಂಗ್ರಹ ಮಾತಾಡಕ್ ಹಚ್ಕ ಏನ ತಿಂತಾರೆ ಅದ್ರದ್ದು ಡೇಗು ಬರ್ತದೆ ಒಳಗ ವಿದ್ಯೆ ಇತ್ತಂದ್ರ ಆ ವಿದ್ಯೆ ಮಾತು ಅದ್ ಎಲ್ಲರಿಗೂ ಮುದ ಕೊಡ್ತವ್ ನಿಮ್ಮನೆಲ್ಲ ಜ್ಞಾನ ಲೋಕದಲ್ಲಿ ವಿವರಿಸುವಂತೆ ಮಾಡಿರುವಂಥ ಆಧರಣೀಯ ಸುರೇಶ್ ಕುಲಕರ್ಣಿಯವರಲ್ಲಿ ಅಭಿವಂದಿಸಿ ಈ ಶಾಲೆಯ ಹಳೆ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾಗಿರುವಂಥ ಮಹೇಶ್ ಭಾತಿ ಅವರಲ್ಲಿ ಅಭಿವಂದಿಸಿ ಅದರಂತೆ ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿರುವಂಥ ಡಾಕ್ಟರ್ ಇ ಎನ್ ಟಿ ಡಾಕ್ಟರ್ ಫೇಮಸ್ ಡಾಕ್ಟರ್ ಎಷ್ಟು ಗೌರವ ನೋಡಲು ಇದೇ ಶಾಲೆಯಾಗ ಕಲ್ ಇದೇ ಶಾಲೆಯಾಗ ಅತಿಥಿಯಾಗಿ ಬರೋದು ದೊಡ್ಡ ಒಂದು ಪ್ರಶಸ್ತಿ ಪ್ರಧಾನಿ ಅವರಲ್ಲಿ ಅಭಿನಂದಿಸಿ ಬಿ ಸಿ ಗಂಗಾಲ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತರಾದ ಸಿದ್ದಪ್ಪ ಕದ್ದಿ ಪ್ರಶಸ್ತಿಯನ್ನು ಸ್ವೀಕರಿಸಿ ಮಾತನಾಡಿ ನನ್ನ ಅಂಗವೈಕಲ್ಯತೆಯನ್ನು ಮರೆತು ಮಾನಸಿಕವಾಗಿ ಸದೃಢಗೊಂಡು ನಮ್ಮ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡುವುದು ಉದ್ಘಾತ ದೇಯೋದ್ದೇಶಗಳನ್ನಿಟ್ಟುಕೊಂಡು ನಲವತ್ತೆರಡು ವಿದ್ಯಾರ್ಥಿಗಳೊಂದಿಗೆ ಪ್ರಾರಂಭಿಸಿ ಈಗ ಐನೂರ ವಿದ್ಯಾರ್ಥಿಗಳು ಹಾಗೂ ಹದಿನೈದು ಜನ ಶಿಕ್ಷಕ ವರ್ಗವನ್ನು ಹೊಂದಿ ಉತ್ತಮ ಶಿಕ್ಷಣ ನೀಡುವುದು ನಮ್ಮ ಗುರಿಯಾಗಿದೆ ಗ್ರಾಮೀಣ ಪ್ರತಿಭೆಗಳಿಗೆ ಪ್ರೋತ್ಸಾಹ ನೀಡುವುದು ಬಡ ಹಾಗೂ ಅಂಗವಿಕಲ ಮಕ್ಕಳಿಗೆ ಉಚಿತ ಶಿಕ್ಷಣದೊಂದಿಗೆ ಶಾಲಾ ಪರಿಕರಗಳನ್ನು ನೀಡುತ್ತಾ ಬಂದಿದ್ದೇವೆ ಅದರ ಪ್ರತಿಫಲವೇ ಇಂದು ಸಿಎಲ್ಇ ಸಂಸ್ಥೆ ನನ್ನನ್ನು ಗುರುತಿಸಿ ಈ ಪ್ರಶಸ್ತಿಗೆ ಭಾಜನರಾಗಿಸಿದ್ದು ತುಂಬಾ ಹೆಮ್ಮೆಯಾಗಿರುತ್ತದೆ ಎಂದರು ಅಂಗಾಂಗ ಮಾನಸಿಕವಾಗಿ ನಾವು ಮನಸ್ಸು ಅಂಗವಿಕಲ ಆಗಬಾರದು ಅಂತಂದಾಗ ನನ್ನ ಮನಸ್ಸಿನಲ್ಲಿ ಅಂಗವಿಕಲ ಅಂಗವಿಕಲನಲ್ಲ ಎನ್ನುವ ನಿರ್ಧಾರ ಬಂದು ನಾನು ಮಕ್ಕಳಿಗೆ ಸೇವೆ ತಾವು ಮಕ್ಕಳಿಗೆ ಏನಾದ್ರು ಮಾಡಬೇಕು ನಮ್ಮೂರಿನ ಮಕ್ಕಳಿಗೆ ಏನಾದ್ರು ಮಾಡಬೇಕಂತೇಳಿ ವಿಜಯಪುರದಿಂದ ನೇರವಾಗಿ ಜೋಡುಗಳಿಗೆ ಬಂದು ನಾನು ಶಾಲೆಯನ್ನ ಮೊದಲು ತರಬೇತಿ ಮೂಲಕ ಪ್ರಾರಂಭ ಮಾಡಿದೆ ಇದೇ ಸಂಸ್ಥೆಯ ಪ್ರಭೆ ಟೀಚರ್ ಆಗಿರ್ತಕ್ಕಂಥ ರೋಪುಡ್ ಸರ್ ಅವರು ಕೂಡ ನಮ್ಮ ತರಬೇತಿಯಲ್ಲಿ ಭಾಗ ಅಲ್ಲಿಂದ ಸ್ಕೂಲ್ ಪ್ರಾರಂಭ ಆಯಿತು ಬಟ್ ಕಟ್ಟಡ ಇರಲಿಲ್ಲ ದುಡಿಯೊಳಗ ರೂಮ್ಗಳನ್ನು ತಗೊಂಡು ಅಲ್ಲಿ ನಮ್ಮ ಗ್ರಾಮದ ಹಿರಿಯರೆಲ್ಲ ಕೂಡಿ ಅಲ್ಲಿ ಗುರು ವ್ಯವಸ್ಥೆ ಕೊಟ್ಟರು ತದನಂತರ ಬಸ ಕಟ್ಟಡವನ್ನ ಮಾಡಿದ್ವಿ ಕೆಲ ಸ್ನೇಹಿತರೊಂದಿಗೆ ರಾಮಚಂದ್ರ ಪೂಜಾರಿ ರಾಜೀವ್ ಹರಕೆ ಅನಂತರ ಸಿದ್ದು ಹರಿಕೆ ಗುಟ್ಟನಕೆ ಮಹಾದೇವ್ ಕಟ್ಟಿ ಏಳೊಂದಿಗೆ ಪ್ರಾರಂಭವಾಯಿತು ಪ್ರಾರಂಭವಾದ ಸಂಸ್ಥೆ ಕಟ್ಟಡ ಮಾಡಬೇಕಾದ ಕೆಲ ಅಡೆತಡೆಗಳಾಯಿತು ಎತ್ತ ಅಡೆತಡೆಗಳಂದ್ರೆ ಅದನ್ನ ಒಂದ್ಸತಿ ಹೇಳಾ ಖುಷಿನು ಪಡ್ತೈತಿ ಅಂತ ಹೇಳಿ ಹೋಗ್ಲಿಕ್ಕೆ ಆಗಿಗಳನ್ನು ಅನಿಸ್ತೈತಿ ಕಟ್ಟಡ ಪೂಜಾ ಮಾಡ್ಬೇಕಂತಂದ್ರ ನಮ್ಮ ಗುರುಗಳು ಶ್ರೀ ಚಿತ್ತಾನಂದ ಭಾರತೀಯ ಪ್ರಾಜಿಯವರೇ ಬುದ್ಧಿ ಪೂಜೆಯನ್ನು ಮಾಡಿದ್ರು ಫಸ್ಟ್ ಅವ್ರಿಗೆ ನನ್ನ ಪಕ್ಷ ಇದ್ರು ಅವ್ರು ಅವ್ರ ಶಿಷ್ಯ ಎಲ್ಲ ಇದ್ರು ಅವ್ರನ್ನ ಅವ್ರು ಬಂದ ಸ್ವಾಮಿಗಳು ಕರ್ಕೊಂಡು ಬಂದು ಪೂಜೆ ಮಾಡ್ಬೇಕು ಅಷ್ಟೇ ಬಂದ್ರಿ ಏನಲ್ಲಿ ಬುಗ್ಲಿ ಪಚ ಮಾಡಿ ಒಂದು ಊರಿಗೆ ಹೋಗಿ ಬೆಳೆ ಬರು ಕಟ್ಟಡ ಸಿಕ್ಕಿದ್ರಿ ಅದು ದೊಡ್ಡ ವಿಶೇಷ ಮತ್ತೊಂದು ನಮ್ಮ ಬಾಯಲ್ಲಿ ಇಂತ ಒಂದು ಶಕ್ತಿ ನಮ್ಮ ಇದ್ದಾಹ ಕಾರ್ಯಕ್ರಮದೊಳಗ ಸುಮ್ಮನೆ ಸಹಜವಾಗಿ ಒಂದ ಈ ಗಣೇಶ ಮಂಟಪಕ್ಕೆಲ್ಲ ಮಾಡ್ತಾರೆ ನೋಡ್ರೆ ಮಂಟಪ ರೆಡಿಮೇಡ್ ಮಂಟಪ ತೋಟ ನಾವು ಮಾಡಿಸಿದ್ವಿ ಆ ರೆಡ್ಮೆಂಟ್ ಎಂಟೆಂಟು ಅವರ ಪ್ರವಚನ ನಡೀತಿತ್ತು ಅಂತ ಸಂದರ್ಭದಲ್ಲಿ ಒಂದು ಮಾತ ಮುಂದಿನ ಸಲ ಎಲ್ಲಾ ಮಕ್ ಕೂಡಿ ಇಂತಹ ಕಟ್ಟೆ ತೊಂಡ್ರಿ ಅಂತ ಇಷ್ಟ ಅಂದಿದ್ರು ಅಂದ್ ಕೆಳಗಿರೋದೊಳಗ ಭಕ್ತಾದಿಗಳು ಐವತ್ತು ಸಾವಿರ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಹಿಂಗೆ ಎರಡೂವರೆ ಲಕ್ಷ ಜನ ಅದು ಬರೀ ಒಂದು ತಾಸಿಗಳ ಆಗಿತ್ತು ಹಳೆ ವಿದ್ಯಾರ್ಥಿಗಳ ಬಳಗದ ಅಧ್ಯಕ್ಷ ಮಹೇಶ್ ವಾತೆ ಮಾತನಾಡಿದರು ಹತ್ತನೇ ತರಗತಿಯ ವಾರ್ಷಿಕ ಪರೀಕ್ಷೆಯಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಗ್ರಂಥಾರ್ಪಣೆ ಮಾಡಲಾಯಿತು ಎನ್ ಎಸ್ ವಂಟಮುತ್ತೆ ಮುರುಗೇಶ್ ಗಂಗಾಲ ಮಲ್ಲಿಕಾರ್ಜುನ ಕವಟಗೆಮಠ ಚಂದ್ರಶೇಖರ ಅರಂಭಾವಿ ಸಿಎಲ್ ಇ ಸಂಸ್ಥೆಯ ಹಳೆ ವಿದ್ಯಾರ್ಥಿಗಳ ಬಳಗದ ಕಾರ್ಯದರ್ಶಿ ಡಾಕ್ಟರ್ ದರ್ಶನ್ ಪೂಜಾರಿ ಸಾಗರ್ ಬಿಸ್ಕೋಪ್ ಹಾಗೂ ಸಿ ಇ ಅಂಗಸಂಸ್ಥೆಗಳ ಮುಖ್ಯಸ್ಥರು ಉಪಸ್ಥಿತರಿದ್ದರು